ಗಾದೆ ಮಾತು: ಕೋಪದಿಂದ ಕೊಯ್ದ ಮೂಗು ಮತ್ತೆ ಬಂದಿದೆ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಈ ಗಾದೆಯು ಕೋಪದ ದುಷ್ಪರಿಣಾಮಗಳು ಮತ್ತು ಆತುರ ನಿರ್ಧಾರಗಳಿಂದಾಗುವ ತೀವ್ರ ನಷ್ಟಗಳನ್ನು ಅರ್ಥ ಮಾಡಿಸುತ್ತದೆ. ಈ ಗಾದೆಯು ಕೋಪಗೊಂಡಾಗ ಮಾಡಿದ ಒಂದು ಆತುರದ ಅಥವಾ ಅವಿವೇಕದ ಕೆಲಸದಿಂದ ಉಂಟಾದ ಹಾನಿಯನ್ನು ಸರಿಪಡಿಸಲು ಸಾಧ್ಯವಿಲ್ಲ ಎಂಬುದನ್ನು ಸೂಚಿಸುತ್ತದೆ. ಇಲ್ಲಿ ಮೂಗು ಕುಯ್ಯುವುದು ಎಂದರೆ ಸಮಾಜದಲ್ಲಿ ವ್ಯಕ್ತಿಯ ಘನತೆ, ಗೌರವ ಅಥವಾ ಸಂಬಂಧಗಳಿಗೆ ಆಗುವ ಭಾರಿ ನಷ್ಟ. ಒಮ್ಮೆ ಕೋಪದಲ್ಲಿ ಮಾತನಾಡಿಬಿಟ್ಟ ಮಾತುಗಳು ಅಥವಾ ಮಾಡಿಬಿಟ್ಟ ಕೆಲಸಗಳು ನಂತರ ಎಷ್ಟೇ ಪಶ್ಚಾತ್ತಾಪ ಪಟ್ಟರೂ ಅಥವಾ ಸರಿಪಡಿಸಲು ಪ್ರಯತ್ನಿಸಿದರೂ ಅವುಗಳು ಮೊದಲಿನ ಸ್ಥಿತಿಗೆ ಮರಳುವುದಿಲ್ಲ ಎಂಬುದನ್ನು ಈ ಗಾದೆ ಸ್ಪಷ್ಟಪಡಿಸುತ್ತದೆ. ಆದ್ದರಿಂದ ನಾವು ಕೋಪವನ್ನು ನಿಯಂತ್ರಿಸಿ ಶಾಂತಿಯುತವಾಗಿ ಮತ್ತು ವಿವೇಚನೆಯಿಂದ ವರ್ತಿಸುವ ಮೂಲಕ ನಮ್ಮ ಘನತೆಯನ್ನು, ಸಂಬಂಧಗಳನ್ನು ಮತ್ತು ಭವಿಷ್ಯವನ್ನು ಉಳಿಸಿಕೊಳ್ಳಬೇಕು ಎಂಬ ಸಂದೇಶವನ್ನು ಈ ಗಾದೆ ತಿಳಿಸುತ್ತದೆ.